ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ ಧರ್ಮಸ್ಥಳದ ಬಗ್ಗೆ ನಾವು S I T ತನಿಖೆ ಮುಗಿಯೋವರೆಗೂ ಮಾತಾಡಬಾರ್ದು ಅಂದ್ಕೊಂಡಿದ್ದೆ, ಇಲ್ಲ ಮಾತಾಡಲ್ಲ, ಇದೇ last video. S I T ತನಿಖೆ ಮುಗಿಯೋವರೆಗೂ ಯಾವುದೇ ಕಾರಣಕ್ಕೂ ಮಾತಾಡೋಕ್ಕೆ ಹೋಗಲ್ಲ, ಅದು ಮುಗಿಲೇಬೇಕು. ಮುಗಿಯೋವರೆಗೂ ನಾವು ಸಮಾಧಾನ ಮಾಡ್ಕೊಂಡು ಸುಮ್ಮನಿರಬೇಕು. ಇಲ್ಲಿ ಕೆಲವು ಚಾನಲ್ ಅವರು ಮತ್ತು ಯೂಟ್ಯೂಬ್ನವರು, ಈ ಹೋರಾಟಗಾರರು S I T ತನಿಖೆ ಮಾಡ್ತಾ ಇದೆ, ಒಳ್ಳೆ ಅದ್ಭುತವಾದ I P S ಆಫೀಸರ್ಗಳು ಇದ್ದಾರೆ, I P S ಆಫೀಸರ್ಗಳು ಮಾಡ್ತಾ ಇದ್ದಾರೆ, ಎಲ್ಲ ಅನುಭವಸ್ಥರೇ ಇದ್ದಾರೆ. ಅವರು ಮಾಡೋವರೆಗೂ ಯಾಕೆ ಇವರೆಲ್ಲ ಮುಚ್ಕೊಂಡಿರೋಕ್ಕಾಯ್ತಿಲ್ಲ, ಯಾಕೆ ಬಾಯಿ ಮುಚ್ಕೊಂಡಿರೋಕ್ಕಾಯ್ತಿಲ್ಲ? ದಿನಾ ಒಂದು ವಿಡಿಯೋ ಮಾಡೋದು, ದಿನಾ ಒಂದು ಮಾತಾಡೋದು, ದಿನಾ ಒಂದು ಏನಾರ ಮಾತಾಡೋದು. ಇಲ್ಲಿ ಧರ್ಮಸ್ಥಳದಿಂದ ಎಷ್ಟೋ ಜನ ಉದ್ಧಾರ ಆಗ್ಯಾರ, ಯಾರೂ ಹಾಳಾಗಿ ಹೋಗಿಲ್ಲ. ನೋಡಿ, ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಒಬ್ಬ ಮನುಷ್ಯ ಒಂದು ಸತಿ ಸುಳ್ಳು ಹೇಳ್ಬೋದು, ಇಲ್ಲ ಎರಡು ಸತಿ ಸುಳ್ಳು ಹೇಳ್ಬೋದು, ಜೀವನ ಪೂರ್ತಿ ಸುಳ್ಳು ಹೇಳ್ಕೊಂಡು ಬರೋಕ್ಕಾಗಲ್ಲ. ಮತ್ತು ಯಾರೋ ಆಗಿರ್ಬೋದು, ಒಬ್ಬ ಒಂದು ಸತಿ, ಎರಡು ಸತಿ, ಮೂರು ಸತಿ, ನಾಲ್ಕು ಸರಿ ತಪ್ಪು ಮಾಡ್ಬೋದು. ಯಾರು ಕಂಟಿನ್ಯೂಸ್ ಆಗಿ ತಪ್ಪು ಮಾಡ್ಕೊಂಡು ಹೋಗೋಕ್ಕಾಗೋದೇ ಇಲ್ಲ, ಚಾನ್ಸೇ ಇಲ್ಲ. ತಪ್ಪು ಮೇಲೆ ತಪ್ಪು, ತಪ್ಪು ಮೇಲೆ ತಪ್ಪು ಮಾಡೋಕ್ಕಾಗಲ್ಲ. ಮತ್ತು ಸುಳ್ಳು ಪ್ರತಿ ಒಂದಕ್ಕೂ ಎಲ್ಲ ಸುಳ್ಳು ಹೇಳ್ಕೊಂಡು ಕೂತ್ಕೊಳ್ಳೋಕ್ಕೆ ರಾಜಕೀಯ ನಾಯಕರು ಅಲ್ಲ ತಪ್ಪು ಮಾಡಿರೋರು, ಗೊತ್ತಾಯ್ತಾ? ಇವರು ಪ್ರತಿ ಏನು ಐದು ವರ್ಷ ಚುನಾವಣೆಗೆ ಬಂದಾಗೂ ಸುಳ್ಳು ಹೇಳ್ತಾರೆ, ಇಡೀ ಐದೈದು ವರ್ಷ ಸರ್ಕಾರ ಇದ್ದಾಗಲೂ ಸುಳ್ಳು ಹೇಳ್ತಾರೆ, ಆ ಚುನಾವಣೆ ಸಮಯದಲ್ಲೂ ಸುಳ್ಳು ಹೇಳ್ತಾರೆ. ಇದು ರಾಜಕಾರಣಿಗಳಲ್ಲ ಈ ಥರ ಅಲ್ಲಿ ಮಾಡಿರೋದು. ತಪ್ಪಾಗಿದೆ, ನಮ್ಮ ಕಣ್ಣು ಮುಂದೆ ಇರೋದು. ಈಗ ನಾವು ನೋಡಿರ್ತಕ್ಕಂಥ ಘಟನೆ ಸೌಜನ್ಯದು ಅನ್ಯಾಯವಾಗಿ ಸತ್ತೋಗಿರೋದು, ಅದಕ್ಕೆ ನ್ಯಾಯ ಸಿಗಬೇಕು ಅಂತಲೂ ಕೂಡ ಎಷ್ಟೋ ಸತಿ ನಾವು ಕೂಡ ಕೆಲವು ವಿಡಿಯೋಗಳನ್ನು ಮಾಡಿದ್ದೀವಿ, ಹೋರಾಟಗಳನ್ನು ಮಾಡಿದ್ದೀವಿ, ಎಷ್ಟೋ ಜನ ಹೋರಾಟನೂ ಮಾಡಿದ್ದಾರೆ ಸೌಜನ್ಯಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ. ಇಲ್ಲಿ ಒಬ್ಬ ವ್ಯಕ್ತಿ ಅರ್ಥ ಮಾಡ್ಕೊಳ್ಳಿ, ಸ್ವಲ್ಪ ಯೋಚನೆ ಮಾಡಿ, ಸ್ವಲ್ಪ ನಿಮ್ಮ ತಲೆಯನ್ನು ಉಪಯೋಗಿಸಿ. ಯಾವನಾರು ಆಗಲಿ ರೀ, ಒಬ್ಬ ಮನುಷ್ಯ ಒಂದು ಐದು ಹೆಣ ಊತಾಕ್ಬೋದು, ಬೇಡಪ್ಪ ಹತ್ತು ಹೆಣನೂ ಊತಾಕ್ಬೋದು, ಆದರೆ ನೂರು ನೂರು ಹೆಣನ ಯಾವನ ಕೈಲಿ ಊತಾಕೋಕ್ಕಾಗಲ್ಲ, ಯಾವನ್ನು ಮಣ್ಣು ಮಾಡೋಕ್ಕಾಗಲ್ಲ. ನೂರು ನೂರು ಹುಡುಗಿಯ, ನೂರು ನೂರು ಹೆಣ್ಮಕ್ಳನ್ನು, ನೂರು ನೂರು ಮನುಷ್ಯರನ್ನು ಯಾರು ಕೂಡ ಒಬ್ಬನೇ ಹೋಗಿ ಮಣ್ಣು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈ ದೇಶದಲ್ಲಾಗ ಎಂಥ ಕಚಡ ಕಳ್ಳ ಕಂತ್ರಿ ಆದರೂ ಕೂಡ ಒಬ್ಬನೇ ನೂರು ನೂರು ಮಾಡೋಕ್ಕಾಗಲ್ಲ ರೀ. ಇವ್ರು ಹೇಳ್ತಾರೆ ನೂರು ಜನ ಸತ್ತವ್ರೆ, ಐನೂರು ಜನ ಸತ್ತವ್ರೆ, ಸಾವಿರ ಜನ ಸತ್ತವ್ರೆ, ಈ ಥರ ಆರೋಪ ಮಾಡ್ತಾಯಿದ್ದಾರೆ. ಆ ಸುಳ್ಳು ಇದೆಲ್ಲ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಇದು. ನೀವು ಯಾವವನ ಏನು ಬೇಕಾದ್ರೂ ಅಂದ್ಕೊಳ್ಳಿ, ಗೊತ್ತಾಯ್ತಾ? ಯಾಕಂದರೆ ಇವ್ರು ಹೇಳೋದು ನೂರು ಜನ, ಐನೂರು ಜನ, ಸಾವಿರ ಜನ ಅಂದರೆ ಅವರೆಲ್ಲ ಹೆಣ್ಣು ಮಕ್ಕಳು ಆಕಾಶದಿಂದ ಉದುರಿದ್ರ?
ಅವ್ರಿಗೆ ಯಾರು ಅಪ್ಪ ಅಮ್ಮ ಇಲ್ವಾ? ಮತ್ತು ಇಷ್ಟು ವರ್ಷ ಆದರೂ ಕೂಡ ನೋಡಿ, ಒಂದೇನಾರು ಕೇಸ್ ಮುಚ್ಚಾಕ್ಬೋದು, ಇಲ್ಲ ಎರಡೂ ಮುಚ್ಚಾಕ್ಬೋದು, ಇಲ್ಲ ಮೂರೂ ಮುಚ್ಚಾಕ್ಬೋದು, ನಾಲ್ಕು ಐದು ಆರು ಏಳು ಎಂಟು ಹತ್ತು ಮುಚ್ಚಾಕಕ್ಕಾಗೋದೇ ಇಲ್ಲ. ಒಂದಲ್ಲ ಒಂದು ಹೊರಗಡೆ ಬಂದೇ ಬರುತ್ತೆ. ಎಲ್ಲ ಕೇಸುಗಳನ್ನು, ನೂರು ಕೇಸುಗಳನ್ನು, ಸಾವಿರಾರು ಕೇಸುಗಳನ್ನು ಎಲ್ಲೂ ಕೂಡ ಮುಚ್ಚಕ್ಕಾಗಲ್ಲ. ಆ ಥರ ಮುಚ್ಚಿದ್ರೆ ಇವತ್ತು ಎಂತೆಂಥವ್ರು ಜೈಲಲ್ಲಿದ್ದಾರೆ, ಇನ್ನು ಆ ಬೇಕಾದಷ್ಟು ಜನ ಜೈಲಲ್ಲಿದ್ದಾರೆ. ಅವರೆಲ್ಲ ಏನು ಸುಮ್ಮ ಸುಮ್ಮನೆ ಹೋಗಿ ಜೈಲಲ್ಲಿ ಕೂತ್ಕೊಂಡವ್ರ? ತಪ್ಪು ಮಾಡಿರೋದಕ್ಕೆ ತಾನೇ ಜೈಲಲ್ಲಿ ಹೋಗಿರೋದು. ಆ ಎಲ್ಲ ಏನು ಬಾಯಿ ಐತೆ ಅಂದ್ಬಿಟ್ಟು ಏನೇನೋ ಮಾತಾಡೋದು, ಏನೇನೋ ಮಾತಾಡೋದು. ನೋಡಿ, ಏನು ಧರ್ಮಸ್ಥಳ ಕಾಲೇಜುಗಳಲ್ಲಿ, ಸ್ಕೂಲ್ಗಳಲ್ಲಿ ಬರೇ ಹಿಂದೂ ಮಕ್ಕಳು ಮಾತ್ರ ಅಲ್ಲ ಓದಿರೋದು, ಹಿಂದೂ, ಮುಸ್ಲಿಮು, ಕ್ರಿಶ್ಚಿಯನ್ನು ಎಲ್ಲರೂ ಕೂಡ ಅಲ್ಲಿ ಓದಿದ್ದಾರೆ. ಇವಾಗ ಕೆಲಸದಲ್ಲೂ ಇದ್ದಾರೆ, ದೊಡ್ಡ ದೊಡ್ಡ ಹುದ್ದೆಯಲ್ಲೂ ಕೂಡ ಇದ್ದಾರೆ. ಆಮೇಲೆ ಇನ್ನೊಂದು ಆರೋಪ ಮಾಡ್ತಾರೆ ಗಿರೀಶ್ ಮೆಟ್ಟಣ್ಣನವರು, ಪ್ರತಿ ವರ್ಷವೂ ಕಾರ್ತಿಕ ಮಾಸದಲ್ಲಿ ಸಾಮೂಹಿಕ ವಿವಾಹ ನಡೆಯುತ್ತೆ. ಪ್ರತಿ ವರ್ಷವೂ ಸುಮಾರು ನನಗೆ ನಮಗೆ ತಿಳುವಳಿಕೆ ಬಂದಾಗಲಿಂದ ಕೇಳ್ಕೊಂಬಂದಿದ್ದೀವಿ. ಎಂಥ ಕೆಟ್ಟು ಈ ವ್ಯಕ್ತಿ ಆರೋಪ ಮಾಡ್ತಾನಂದರೆ, ಅಲ್ಲಿ ಇವ್ರು ಹೇಳ್ತಾರೆ, ನಾಳೆ ಮದುವೆಯಾಗೋ ದಿನ ಹಿಂದಿನ ರಾತ್ರಿ ಅವ್ರ ರೂಮಿಗೆ ಕರಿತಿದ್ರು ಹೆಣ್ಣನ್ನು, ಮದುವೆಯಾಗ ಹೆಣ್ಣನ್ನು, ಎಷ್ಟು ಜನ ಹೆಣ್ಮಕ್ಳು ಮದುವೆಯಾಗವ್ರೆ, ಅವರಿಗೆಲ್ಲ ಏನಾಗ್ಬೋದು ಹಿಂಗೆ ಅನ್ಸಿದ್ರೆ. ಇವನು ಕೂಡ, ಈ ಗಿರೀಶ್ ಮೆಟ್ಟಣ್ಣನೂ ಕೂಡ ಅಲ್ಲೇ ಮದುವೆ ಆಗಿದ್ದಾನೆ. ಅವನ ಹೆಂಡ್ರನ್ನು ಕಳಿಸ್ಬಿಟ್ಟು ನಂಗೆ ರಾತ್ರಿ ಹೊತ್ತಲ್ಲಿಗೆ. ಈ ರೀತಿ ಸುಳ್ಳು ಸುಳ್ಳು ಆರೋಪಗಳನ್ನು ಬಾಯಿ ತಂದ್ಬಿಟ್ಟು ಸತ್ರ ಹೆಣ್ಮಕ್ಳಿಗೆ ನ್ಯಾಯ ಕೇಳೋಕ್ಕಾಗದೆ ಇವರು ಆ ಸಾಕ್ಷಿ ಐತೆ ಸಾಕ್ಷಿ ಐತೆ ಅಂತಂದು ಹೇಳ್ಬಿಟ್ಟು ಅವ್ರ ಮುಂದೆ ಕೊಡ್ಲಾರ್ದ ಸುಮ್ಮ ಸುಮ್ಮನೆ ಯಾವ್ಯಾವೋ ಕತೆಗಳು ತಕ್ಕೊಂಡು, ಇಲ್ದೇರೆ ಕತೆಗಳು ತಕ್ಕೊಂಡು ಇವತ್ತು ಸುಮ್ಮನೆ ಸುಮ್ಮನೆ ಆರೋಪ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ಇವತ್ತು ಎಲ್ಲೂ ಕೂಡ ಇಲ್ಲಿ ನೋಡಿ, ವಿದ್ಯಾವಂತರು, ತಿಳಿದಂಥರು ಯಾರೂ ಕೂಡ ಇಲ್ಲಿ ಧರ್ಮದಗಳ ಬಗ್ಗೆ ಯಾರೂ ಕಿತ್ತಾಡ್ತಾ ಇಲ್ಲ. ಇಲ್ಲಿ ಧರ್ಮಗಳನ್ನು ತಂದಿಟ್ಟಿರೋದು ರಾಜಕಾರಣಿಗಳು. ಧರ್ಮಕ್ಕೂ ಧರ್ಮಕ್ಕೂ ಮತ್ತು ಮುಸ್ಲಿಂ ಧರ್ಮಕ್ಕೂ ಹಿಂದೂ ಧರ್ಮಕ್ಕೂ ಇಲ್ಲಿ ಯಾವುದೇ ಸಂಬಂಧ ಇಲ್ಲ, ಗೊತ್ತಾಯ್ತಾ? ಯಾರೂ ಕೂಡ ಇಲ್ಲಿ ಮುಸ್ಲಿಮ್ಸರು ಧರ್ಮಸ್ಥಳದ ಬಗ್ಗೆ ಯಾರೂ ಕೂಡ ಎಲ್ಲೂ ಕೂಡ ಕೆಟ್ಟದಾಗಿ ಯಾರೂ ಮಾತಾಡ್ತಾ ಇಲ್ಲ, ಯಾರೂ ಕೂಡ ಉಸಿರೇ ಬಿಡ್ತಾ ಇಲ್ಲ. ಇಲ್ಲಿ ಕೆಲವು ರಾಜಕಾರಣಿಗಳು ಇದರಿಂದ ದೂರ ಇದ್ದರೆ ಇದಕ್ಕೊಂದು ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ. ಇಲ್ಲ ಅಂದರೆ ಈ ನಾನು ಆ ಯಾತ್ರೆ ಮಾಡ್ತೀನಿ, ಈ ಯಾತ್ರೆ ಮಾಡ್ತೀನಿ ಅಂತಂದೇಳಿ ಕುತ್ಕೊಂಡ್ರೆ ಆ ಪಾಪ ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ದಾರೆ, ಅವ್ರಿಗೂ ಕೂಡ ಸುಮ್ಮನೆ ಬಿಡ್ತಾ ಇಲ್ಲ. ದಿನಾ ಒಂದೊಂದು ಎಸ್ ಐ ಟಿ ಹಂಗಾಗೋಯ್ತು ಹಿಂಗಾಗೋಯ್ತು, ಯಾರೂ ಕೂಡ ಬಾಯಾಗ ಒಂದೆರಡು ಮೆಣಸ್ಕಾಯಿ ಇಟ್ಕೊಂಡು ಸುಮ್ಮನೆ ಕಾಯ್ತಾ ಇಲ್ಲ. ಇಲ್ಲ ಮೆಣಸ್ಕಾಯಿ ನಾಲಿಲ್ಲ ಅಂದ್ರೆ ಬಾಯಲ್ಲಿ ಒಂದು ಎರಡೆರಡು ಬದನೆಕಾಯಿ ಇಟ್ಕೊಂಡು ಅದೂ ಕೂಡ ಸುಮ್ಮನೆ ಸುಮ್ಮನೆ ಇರೋಕೆ ಆಯ್ತಿಲ್ಲ. ಇವರು ನಾವು ತಿಮ್ಮರೋಡಿ ಅಣ್ಣನವರಿಗೆ ಸುಮಾರು ಸತಿ ಸಪೋರ್ಟ್ ಮಾಡಿದ್ದೀವಿ. ಆದರೆ ಇವರು ಕೆಲವು ಪದಗಳನ್ನು ಉಪಯೋಗಿಸೋ ರೀತಿ ನೋಡಿದ್ರೆ ಥೂ, ಇವ್ರಿಗೆ ಅಸಹ್ಯ ಅನಿಸುತ್ತೆ, ಇವ್ರಿಗೇನು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಅನಿಸುತ್ತೆ. ಅಂಥ ಮಕ್ಕಳು ಇಂಥ ಮಕ್ಕಳು ಅಂತಂದು ಹೇಳ್ಬಿಟ್ಟು ಕೆಟ್ಟ ಕೆಟ್ಟ ಪದಗಳಿಂದ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸುವವರು ಇನ್ನೂ ಒಬ್ಬ ಹೆಣ್ಣು ಮಕ್ಕಳಿಗೆ ಕೆಟ್ಟ ಕೆಟ್ಟಗ ಬೈದುಕೊಂಡು ಇವರು ನ್ಯಾಯ ಕೇಳ್ತಾ ಇದ್ದಾರೆ. ಇದು ಸರಿಯಲ್ಲ, ಇದು ಇನ್ನು ದ್ವೇಷ ಹೆಚ್ಚಾಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಇದು ನ್ಯಾಯ ಬೇಕು ಅಂತಂದೇಳಿ ಇದಾಗಲ್ಲ, ದ್ವೇಷ ಹೆಚ್ಚಾಗುತ್ತೆ. ಇನ್ನು ಇವರು ಮಾಡೋ ಭಾಷಣಗಳು, ಇವರು ಕೊಡೋ ಹೇಳಿಕೆಗಳು ಇದೆಯಲ್ಲ, ಇದು ಇನ್ನೂ ದ್ವೇಷ ಹೆಚ್ಚೆಚ್ಚು ಆಗ್ತಾ ಹೋಗುತ್ತೆ. ಇವರೆಲ್ಲ ನಿನ್ನೆ ಕೂಡ ಒಂದು ವಿಡಿಯೋ ನೋಡಿದ್ವಿ, ಇವತ್ತು ಕೂಡ ಒಂದು ವಿಡಿಯೋ ನೋಡಿದ್ವಿ. ಅಂಥ ಮಕ್ಕಳು, ಈ ಮಕ್ಕಳು, ಕಚಡ ಮಕ್ಕಳು, ಸೂ ಮಕ್ಕಳು, ಬೋ ಮಕ್ಕಳು, ಈ ಥರ ಎಲ್ಲ ಕೆಟ್ಟ ಪದಗಳಲ್ಲಿ ಬೈತಾ ಇದ್ದಾರೆ. ಇದು ಯಾವ ರೀತಿ ಸರಿ? ಇದು ಹೋರಾಟದ ಹೋರಾಟಗಾರರ ಹೆಣ್ಣು ಮಕ್ಕಳಿಗೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೇಳುವವರ ಬಾಯಲ್ಲಿ ಇಂಥ ಹೊಲಸು ಹೊಲಸು ಮಾತುಗಳು ಬರ್ತವ? ಎಲ್ಲರಾಯ್ತು, ಯಾರ್ಯಾರ ಯಾರು ಕೆಟ್ಟ ಪದಗಳನ್ನು ಯಾರು ಉಪಯೋಗಿಸಿದ್ದಾರೆ? ಇವರೊಬ್ಬರೇ ತುಂಬ ತುಂಬ ಕೆಟ್ಟ ಪದಗಳನ್ನು ಉಪಯೋಗಿಸಿದ್ದಾರೆ. ಇವ್ ಇವ್ರ ಕಡೆಗೂ ಮಾತಾಡೋಂಗಿಲ್ಲ, ಇವ್ರ ಕಡೆಗೂ ಮಾತಾಡೋಂಗಿಲ್ಲ. ಆ ಇಲ್ಲಿ ಹಂಗಾಗ್ಬಿಟ್ಟೈತಿ ಇವತ್ತು. ಎಷ್ಟೋ ಜನ ಸುಮ್ಮನೆ ಏನೂ ಮಾತಾಡೋಕ್ಕಾಗದೆ ಬಾಯಿ ಮುಚ್ಕೊಂಡಿದ್ದಾರೆ. ಯಾಕಂದರೆ ಇಲ್ಲಿ ಪರ ಮಾತಾಡಿದ್ರೂ ಕೆಟ್ಟದಾಗಿ ಮಾತಾಡ್ತಾರೆ, ಈ ಕಡೆ ಮಾತಾಡಿದ್ರೂ ಕೆಟ್ಟದಾಗಿ ಮಾತಾಡ್ತಾರೆ. ಅದಕ್ಕಿಂತ ಎಷ್ಟೋ ದೊಡ್ಡ ದೊಡ್ಡವರು, ನಮಗಿಂತ ದೊಡ್ಡ ದೊಡ್ಡವರು, ದೊಡ್ಡ ದೊಡ್ಡ ಸಾಹಿತಿಗಳು, ವಿಚಾರವಂತರು ಎಲ್ಲ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದಾರೆ. ಯಾಕೆಂದರೆ ಅವ್ರಿಗೊಂದು ಗೊಂದಲ ಆಗ್ಬಿಟ್ಟಿದೆ, ಏನು ಮಾತಾಡಿದ್ರ ಬಗ್ಗೆ, ಏನು ಹೇಳೋಣ ಇದ್ರ ಬಗ್ಗೆ, ಆ ಎಲ್ಲ ಬರೀ ಕೆಟ್ಟ ಕೆಟ್ಟ ಆರೋಪಗಳು, ಕೆಟ್ಟ ಕೆಟ್ಟ ಆರೋಪಗಳು ಮಾಡ್ಕೊಂಬರ್ತಾ ಇದ್ದಾರೆ. ನಾನು ಪ್ರತಿಯೊಬ್ಬರಿಗೂ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್ ಐ ಟಿ ಅವರು ಎಸ್ ಐ ಟಿ ಅವರು ಎಲ್ಲರನ್ನೂ ತನಿಖೆ ಮಾಡ್ತಾ ಇದ್ದಾರೆ. ಆ ತನಿಖೆ ಮುಗಿಯೋವರೆಗೂ ಬಾಯಿಗೆ ಎರಡೆರಡು ಬದನೆಕಾಯಿ ಇಟ್ಕೊಂಡು ಸುಮ್ಮನೆ ಇದ್ದರೆ ಒಳ್ಳೆಯದು ಅಂತಂದು ಹೇಳಿ ಎಲ್ಲರಿಗೂ ನಾನು ಕೈ ಮುಗಿದು ಮನವಿ ಮಾಡ್ಕೊತಾ ಇದ್ದೀನಿ. ಯಾರು ಸುಮ್ಮ ಸುಮ್ಮನೆ ಪಾದಯಾತ್ರೆ ಮಾಡೋಕ್ಕೆ ಹೋಗಬೇಡಿ, ನಾನು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತಂದು ಹೇಳಿ. ಅಲ್ಲಿ ಭಗವಂತ ಮಂಜುನಾಥ ಸ್ವಾಮಿ ಇದ್ದಾರೆ, ನೋಡ್ಕೊಂತಾನೆ ಏನೇನಾಗಿದೆ ಏನು ಬಿಡುತ್ತೆ ಅಂತಂದು ಹೇಳಿ. ಅಣ್ಣಪ್ಪ ಸ್ವಾಮಿ ಇದ್ದಾನೆ, ಹಂಡ್ರೆಡ್ ಪರ್ಸೆಂಟು ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆದೇ ಆಗುತ್ತೆ, ಗೊತ್ತಾಯ್ತಾ? ಇವರು ಹೇಳುವಷ್ಟು ಅಲ್ಲಿ ತಪ್ಪುಗಳು ನಡೆದಿಲ್ಲ. ಅವೆ ಅವೆಲ್ಲ ಬರೇ ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡ್ತಾರೆ. ಇಲ್ಲಿ ಇವ್ರು ಹೇಳೋ ಲೆಕ್ಕಾಚಾರ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಕೂಡ ಯಾವ ಹೆಣ್ಮಕ್ಳಿಗೂ ಅನ್ಯಾಯ ಆಗಿಲ್ಲ, ಬರೀ ಧರ್ಮಸ್ಥಳದಲ್ಲಿ ಮಾತ್ರ ಮಾತ್ರ ಆಗಿರೋ ಥರ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಕೆಲವ್ರನ್ನ ಜನಗಳನ್ನು ಮಂಗುಗಳನ್ನು ಮಾಡ್ತಾ ಇದ್ದಾರೆ. ಆ ಮಂಗುಗಳಾಗೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಅದು ನಿಮ್ಮಿಷ್ಟ, ಏನು ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬರೂ ಎಸ್ ಐ ಟಿ ತನಿಖೆ ಆಗುವವರೆಗೂ ಸುಮ್ಮನೆ ಇದ್ದರೆ, ಬಾಯಿ ಮುಚ್ಕೊಂಡಿದ್ದರೆ ಒಳ್ಳೆಯದು. ಜೈ ಮಂಜುನಾಥ ಸ್ವಾಮಿ, ಜೈ ಅಣ್ಣಪ್ಪ ಸ್ವಾಮಿ. ಎಲ್ಲರನ್ನೂ ಬಾಯಿ ಮುಚ್ಚಂಗೆ ಮಾಡಪ್ಪ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.